ನಿಮಗೆ ಒಂದು ಹೊಸ ವಿಶೇಷವಾದಂತಹ ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ ನಾನು ನಿಮಗೆ. ಎಷ್ಟೋ ವಿಷಯಗಳನ್ನು ಎಲ್ಲರೂ ಕೂಡ ಓದೋಕ್ಕಾಗೋದಿಲ್ಲ, ಜ್ಞಾಪಕ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಏಜಿನ ಒಂದು ಕಾರಣ ಇರ್ಬೋದು ಅಥವಾ ಜ್ಞಾನದ ಕೊರತೆ ಇರ್ಬೋದು, ಇಷ್ಟೆಲ್ಲ ತೊಂದರೆಗಳಿರುತ್ತೆ ಬಂಧುಗಳೇ. ಅದಕ್ಕಾಗಿ ಮನುಷ್ಯನ ಮನಸ್ಸು ಹೇಗಿರುತ್ತೆ ಅಂದರೆ ವೈಜ್ಞಾನಿಕ ಅನ್ವೇಷಣೆಗಳು ನಿರಂತರವಾಗಿ ನಡೀತಾನೆ ಇರುತ್ತೆ. ನೋಡಿ, ನಾವು ಹೇಳಿದ್ದೇನು ಅಂತಂದರೆ ನಮ್ಮ ಕೈನಲ್ಲಿರುವಂತಹ ನಾಡಿಯ ಒಂದು ಬಡಿತವನ್ನು ನೋಡಿ ನಮ್ಮ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು. ಆಕ್ಯುಪ್ರೆಷರ್ ಪಾಯಿಂಟ್ಸು ಅವೆಲ್ಲ ಕೊನೆಗೆ ಟ್ರೀಟ್ಮೆಂಟ್ಗಳು. ಈ ನಾಡಿಯನ್ನು ನಾವು ನೋಡಿದಾಗ ಏನಾಗುತ್ತೆ? ನಾನು ನಿಮ್ಗೆ ಆವತ್ತೇ ಹೇಳಿದ್ದೆ ಲಾಸ್ಟ್ ಟೈಮ್ ಒಂದು ಸತಿ, ಒಬ್ಬ ಮನುಷ್ಯ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದಾಗ ನಾವು ಮಾತಾಡ್ತಾ ಇದ್ರೂ ಕೂಡ ಮನಸ್ಸಿನಲ್ಲಿ ಒಂದು ಟಾಕ್ ಓವರ್ ನಡೀತಾ ಇರುತ್ತೆ. ಯಾವುದೋ ಒಂದು ವಿಷಯವನ್ನು ನಾವು ಗ್ರಹಿಸ್ತಾ ಇರ್ತೀವಿ. ನಾವು ಎಷ್ಟೋ ಸತಿ ನಾವು ರೋಡಲ್ಲಿ ಟೂ ವೀಲರ್ಲೋ ಅಥವಾ ಕಾರಲ್ಲೋ ಹೋಗ್ತಾ ಇರ್ತೀವಿ, ಕಣ್ಣುಗಳು ರೋಡು ನೋಡ್ತಾ ಇದ್ರೂ ಕೂಡ ಮನಸ್ಸಿನಲ್ಲಿ ಒಂದು ವಿಷಯ ನಡೀತಾ ಇರುತ್ತೆ. ಯಾವುದೋ ಒಂದು ಘಟನೆ, ಯಾವುದೋ ಒಂದು ಊರಿನಲ್ಲಿ ನಡೆದಂತಹ ಒಂದು ವಿದ್ಯಮಾನ ಇರ್ಬೋದು, ಮನಸ್ಸು ಮೆಲುಕು ಹಾಕ್ತಾ ಇರುತ್ತೆ. ಒಬ್ಬ ಮನುಷ್ಯನ ಆ ಮೆಲುಕು ಹಾಕುವ ಮನಸ್ಥಿತಿ ಏನಿದೆಯಲ್ಲ ಅದು ಆ ಮನುಷ್ಯನ ಆರೋಗ್ಯವನ್ನು ಸೂಚಿಸುತ್ತೆ. ಒಬ್ಬ ಮನುಷ್ಯ ಇರ್ತಾನೆ, ಅವನು ಯಾವಾಗಲೂ ಬರೀ ಫಿಲಮ್ ಆ್ಯಕ್ಟರ್ ಬಗ್ಗೆನೇ ಚಿಂತನೆ ಮಾಡ್ತಿರ್ತಾನೆ. ಅವನ ದೇಹದ ಪ್ರಕೃತಿ ಹೇಗಿರುತ್ತೆ ಅಂದರೆ ಬರೀ ಎಕ್ಸೈಟ್ಮೆಂಟಲ್ಲೇ ಇರುತ್ತೆ. ಅವನಿಗೆ ಶುಗರು, BP ಖಂಡಿತ ಬರುತ್ತೆ. ಇನ್ನೊಬ್ಬ ಇರ್ತಾನೆ, ಅವನು ಯಾವಾಗಲೂ ಕೂಡ ಸೌಂದರ್ಯದ ಆರಾಧಕನಾಗಿರ್ತಾನೆ ಕಂಪ್ಲೀಟು. ಅವನ ಆರೋಗ್ಯ ಹೇಗಿರುತ್ತೆ? ಬರೀ ತಾಮಸವಾಗಿರುತ್ತೆ. ಇನ್ನೊಬ್ಬ ಬರೀ ಕುದುರೆ ರೇಸು, ಕುದುರೆ ಓಡೋದು ಇದನ್ನೇ ಮೆಲುಕು ಹಾಕ್ತಾ ಇರ್ತಾನೆ. ಅವನ ನರನಾಡಿಗಳೆಲ್ಲ ಅಷ್ಟೇ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸ್ತಾ ಇರುತ್ತೆ ಬಂಧುಗಳೇ. ಅಂದರೆ ನಮ್ಮ ಮನಸ್ಸಿನಲ್ಲಿ ಒಳಗಡೆಯಂಥ ಒಳ ಮನಸ್ಸಿನ ಥಾಟ್ ಪ್ಯಾಟರ್ನ್ ಅಂತ ಹೇಳ್ತೀವಲ್ಲ, ಅದರ ಒಂದು ವೇಗ, ಅದರ ಒಂದು ಲಯ, ಗತಿ ಏನಿರುತ್ತೋ ಅದು ನಮ್ಮ ಆರೋಗ್ಯವನ್ನು ಸೂಚಿಸುತ್ತೆ. ಒಳಗಿನ ಮನಸ್ಸು ಏನು ಮಾಡುತ್ತೆ? ಯಾವುದೋ ಒಂದು ನಿಮ್ಗೆ ಇಷ್ಟ ಬಂದಿದ್ದು 130 ಕೋಟಿ ಜನದಲ್ಲಿ ಅವರವರ ಮನಸ್ಸು ಹೇಗಿರುತ್ತೋ ಗೊತ್ತಿರಲ್ಲ. ಹೇಗೆ ನಮ್ಮ ಫಿಂಗರ್ ಪ್ರಿಂಟ್ಗಳು ಬೇರೆ ಬೇರೆ ಇರುತ್ತೋ ಹಾಗೆ ಪ್ರತಿಯೊಬ್ಬರ ಮನಸ್ಸುಗಳು ಕೂಡ ಬೇರೆ ಬೇರೆ ಇರುತ್ತೆ. ಆಯಿತು, ಒಪ್ಕೊಳ್ಳೋಣ. ಹಾಗಾದ್ರೆ ಏನು ಮಾಡಬೇಕು? ಅದರ ಪರಿಣಾಮ ಏನಾಗುತ್ತೆ? ನಮಗೆ ಅರಿವಿಲ್ಲದಂತೆಯೇ ಅದು ನಮ್ಮ ಉಸಿರಿನ ಲಯದ ಮೇಲೆ ಆ್ಯಕ್ಟ್ ಮಾಡ್ತಾ ಹೋಗುತ್ತೆ. ನಾವು ತುಂಬ ಉದ್ವೇಗ ಆದಾಗ ಉಸಿರು ಬೇಗ ಬೇಗ ಬಡ್ಕೊಳ್ಳುತ್ತೆ, ಶಾಂತವಾಗಿದ್ದಾಗ ನಿಧಾನಕ್ಕೆ ಮಾಡುತ್ತೆ. ಅದರ ಪರಿಣಾಮ ಕಂಪ್ಲೀಟ್ ಹೃದಯದ ಮೇಲಾಗಿ, ಹೃದಯದಲ್ಲಿ ಪಂಪ ಏನಾಗ್ತಿರುತ್ತಲ್ಲ, ಆಕ್ಸಿಜನ್ನು, ಬ್ಲಡ್ಡು ಎಲ್ಲ ಕಂಪ್ಲೀಟು, ಅದರ ಮೇಲೆ ಅದರ ಪರಿಣಾಮ ಬೀರುತ್ತೆ. ಅದು ಹೇಗೆ ಕಾಣುತ್ತೆ? ನಮ್ಮ ನಾಡಿ ಬಡಿತದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಹೇಗೆ ನಾವು ಮನಸ್ಸಿನಿಂದ ಆಲೋಚನೆ ಮಾಡೋದು ನಮ್ಮ ಉಸಿರಾಟದ ಮೇಲೆ ಪರಿಣಾಮ ಬೀರಿ, ನಂತರ ಹೃದಯದ ಮೇಲೆ ಪರಿಣಾಮ ಬೀರಿ, ಆ ನರನಾಡಿಗಳು ಅಪಧಮನಿಗಳ ಮೇಲೆ ರಿಯಾಕ್ಟ್ ಮಾಡಿ ಪಂಪಿಂಗ್ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಪಂಪಿಂಗ್ ವೇರಿಯೇಷನ್ ಆದಾಗ ಬಾಡಿನಲ್ಲಿ ಎನರ್ಜಿ ಒಳಗೆ ಹೋಗೋದು ಹೊರಗಡೆ ಹೋಗೋದು ಕೂಡ ವ್ಯತ್ಯಾಸ ಆಗ್ತಾ ಇರುತ್ತೆ. ಆದ್ದರಿಂದ ಸುಸ್ತಾಗೋದು ಅಥವಾ ಖುಷಿಯಾಗೋದು ಎಲ್ಲ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಇದರ ಏರುಪೇರೇನೆ ಅನಾರೋಗ್ಯಕ್ಕೆ ಮೂಲ. ಇದು ಒಂದು ತೀರ್ಮಾನ ಆಯಿತು. ಹಾಗಾದರೆ ವೈಜ್ಞಾನಿಕವಾಗಿ ಇದನ್ನು ವಿಶ್ಲೇಷಣೆ ಮಾಡಿ ಕಂಡುಹಿಡಿರುವಂತಹ ಒಂದು ಎಕ್ವಿಪ್ಮೆಂಟ್ ಯಾವುದು? ಯಾವುದೋ ಒಂದು ಎಪಿಸೋಡಲ್ಲಿ ಅದರ ಬಗ್ಗೆ ಸೂಕ್ಷ್ಮವಾಗಿ ನಿಮ್ಗೆ ಹೇಳಿದ್ದೆ.
ಬೆಂಗಳೂರಿನಲ್ಲಿರುವಂತಹ ಒಬ್ಬರು ಡಾಕ್ಟರ್ ಬಸವರಾಜ್ ಅನ್ನೋರು, ಒಬ್ಬ ಕಾಲೇಜಿನ ಪ್ರಿನ್ಸಿಪಾಲ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಅಷ್ಟೆಲ್ಲ M.Tech ಎಲ್ಲ ಮಾಡಿ ಒಂದು ಜನರಿಗೆ, ಸಮಾಜಕ್ಕೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಇದರ ಬಗ್ಗೆ ಒಂದು ರಿಸರ್ಚ್ ಮಾಡಿ ಕಂಪ್ಲೀಟ್ ನಾಡಿಶಾಸ್ತ್ರದ ಬಗ್ಗೆನೇ ಕಂಪ್ಲೀಟು 5000 ವರ್ಷಗಳ ಹಳೆಯ ನಾಡಿಶಾಸ್ತ್ರವನ್ನು ಅಭ್ಯಸಿ ಅರೆದು ಕುಡಿದು ಮಾಡಿ ಅದನ್ನು ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದಾರೆ. ಆ ಸಾಫ್ಟ್ವೇರ್ ಅಂದರೆ ಕೇವಲ ಒಂದು ಎಕ್ವಿಪ್ಮೆಂಟ್ ಅಷ್ಟೇ ಇಷ್ಟು. ಇದು ಒಂದು ಸೆನ್ಸರ್, ಇದು ಎಕ್ವಿಪ್ಮೆಂಟು. ಅದರ ಪ್ರೊಸೆಸಿಂಗ್ ಯೂನಿಟ್ ಬೇರೆ ಕಡೆ ಇರುತ್ತೆ. ಕೇವಲ ಇದು ಒಂದು ಯೂನಿಟ್ನ ನಮ್ಮ ಕೈ ಮೇಲೆ ಇಟ್ಟಾಗ ಇಲ್ಲಿ ನಾಡಿ ಬಡಿತವನ್ನು ಅದನ್ನು ರೆಕಾರ್ಡ್ ಮಾಡುತ್ತೆ. ಬಂಧುಗಳೇ, ಕೇವಲ 20 ಸೆಕೆಂಡಲ್ಲಿ ನಿಮ್ಮ ದೇಹದ ನಾಡಿ ಬಡಿತವನ್ನು ಈ ಸೆನ್ಸರು ರೆಕಾರ್ಡ್ ಮಾಡುತ್ತೆ. ಇದರ ಒಂದು ಹಿನ್ನೆಲೆ ಏನು ಅಂತಂದರೆ, ನಮ್ಮ ನಾಡಿಯ ವೈಬ್ರೇಷನ್, ಸೌಂಡ್ ವೈಬ್ರೇಷನ್ ಇರುತ್ತಲ್ಲ, ಅದನ್ನು ರೆಕಾರ್ಡ್ ಮಾಡೋಕ್ಕೆ. ಅದಕ್ಕೆ ಎಷ್ಟು ನಮ್ಮ ಒಂದು ಭಾರತೀಯ ಒಂದು ಹೆಸರಿಟ್ಟಿದ್ದಾರೆ ಅಂತಂದರೆ ನಾಡೀಶ್ವರ, ನಾಡಿಯ ಸ್ವರ, ಈಶ್ವರ ಅಲ್ಲ, ನಾಡಿಯ ಸ್ವರ ಇದಿಕೊಲ್ಟು ನಾಡಿ ಸ್ವರ. ಅಂದರೆ ನಾಡಿಯ ಸ್ವರವನ್ನು ಅದು ರೆಕಾರ್ಡ್ ಮಾಡುತ್ತೆ. ಆ ಸೌಂಡ್ ವೈಬ್ರೇಷನ್ನ ಮಾಡಿ ಏನು ಮಾಡುತ್ತೆ, 7 ಪೇಜಿನ ರಿಪೋರ್ಟ್ಗಳು ಕೊಡುತ್ತೆ. ಬಂಧುಗಳೇ, ಆಶ್ಚರ್ಯ ಆಗ್ಬೋದು, ಇವತ್ತಿನ ಮಾಡ್ರನ್ ಟೆಕ್ನಾಲಜಿನಲ್ಲಿ ನಾವು ಫಾರಿನ್ ಮೇಲೆ ಎಲ್ಲ ಡಿಪೆಂಡ್ ಆಗಿ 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 ಪ್ರತಿಯೊಂದಕ್ಕೂ ಕೂಡ MRI scanning ಅದು ಇದು 108 ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಅದರ ರೇಟು ಹೆಚ್ಚು ಕಡಿಮೆ 10,000ದಿಂದ 1.5 ಲಕ್ಷದವರೆಗೂ ಕೂಡ ಅದಕ್ಕಿಂತ ಮೀರಿ ಕೆಲವೊಂದು ಚಾರ್ಜ್ಗಳನ್ನ ನಾವು ಕಷ್ಟಪಟ್ಟು ಕೊಡ್ತಾಯಿದ್ದೀವಿ. ಬಂಧುಗಳೇ, ಇದು ದೇಶೀಯವಾಗಿ ನಮ್ಮವರೇ ಕಂಡುಹಿಡಿದಂತಹ ಒಂದು ಎಕ್ವಿಪ್ಮೆಂಟು. ಜೊತೆಗೆ ಇದರದ ಒಂದು ಕಾರ್ಯವೈಖರಿನ ನೋಡಿದ್ರೆ ನೀವು ಆಶ್ಚರ್ಯಗೊಳ್ತೀರ. ಯಾಕಂದರೆ ಇಷ್ಟೋ ಸತಿ ನಾವು ಸ್ಕ್ಯಾನಿಂಗ್ ಇವೆಲ್ಲ ಕೇಳಿ ಯಾವಾಗ ಮಾಡ್ತೀವಿ ಅಂದರೆ ECG ಮಾಡಿದಾಗ ಹಾರ್ಟ್ ಬಗ್ಗೆ, ಅಥವಾ ಮ್ಯಾಮೋಗ್ರಫಿ ಮಾಡಿದಾಗ ಸ್ತನ ಕ್ಯಾನ್ಸರ್ ಬಗ್ಗೆ, ಅಥವಾ ಹೊಟ್ಟೆ ತೊಂದರೆ ಆಗಿದ್ದಾಗ ಹೊಟ್ಟೆ ಸ್ಕ್ಯಾನ್ ಬಗ್ಗೆ, ಇಷ್ಟೇ ಸಾಮಾನ್ಯವಾಗಿ ನಮಗೆ ನಾರ್ಮಲಿ. ಅಥವಾ ತುಂಬ ಆಕ್ಸಿಡೆಂಟ್ ಆದಾಗ ಬ್ರೈನ್ ಒಂದು MRI scan ಮಾಡಿರ್ತಾರೆ, ಇಷ್ಟೇ ನಮಗೆ ಗೊತ್ತಿದ್ದು ಸಾಮಾನ್ಯ ಮನುಷ್ಯನಿಗೆ. ಬೇರೆ ಬೇರೆದು ಬೇರೆ ಬೇರೆ ಮಾಡ್ತಿರ್ತಾರೆ, ಆದರೆ ಮುಖ್ಯವಾಗಿ ಗೊತ್ತಾಗ್ತಿದ್ದ ಹಾಗೇ. ಆದರೆ ಒಂದು ಮನುಷ್ಯ ಊಟ ಮಾಡಿದಾಗ ಅವ್ನಿಗೆ ಇಷ್ಟು ತಿಂತಾನೆ, ಇಷ್ಟು ತಿಂತಾನೆ ಅಂತ ಇಷ್ಟು ತಿನ್ಬೋದು. ಆದರೆ ಅದರಲ್ಲಿ ಎಷ್ಟು ರಕ್ತಗತ ಆಗ್ತಾ ಇದೆ ಅನ್ನೋದನ್ನು ನಾವೆಲ್ಲೂ ಕೇಳೇ ಇರಲಿಲ್ಲ. ಆದರೆ ಈ ಎಕ್ವಿಪ್ಮೆಂಟು ಕೇವಲ ನಮ್ಮ ಒಂದು ಟ್ಯಾಬ್ ಇರುತ್ತೆ, ಆ ಟ್ಯಾಬ್ಗೆ ಕನೆಕ್ಟ್ ಮಾಡ್ಕೋಬೋದು, ಅಥವಾ ನಮ್ಮ ಮೊಬೈಲ್ ಕೂಡ ನಾವು ಕನೆಕ್ಟ್ ಮಾಡ್ಕೋಬೋದು. ಈ ಸೆನ್ಸರಿಂದ ನಾವು ಅದನ್ನು ರೆಕಾರ್ಡ್ ಮಾಡಿಕೊಂಡಾಗ ಬಂಧುಗಳೇ, 7 ಪೇಜಿನ ರಿಪೋರ್ಟ್ ಬರುತ್ತೆ ನಮಗೆ. 7 ಪೇಜಿನ ರಿಪೋರ್ಟಲ್ಲಿ ನಮಗೇನು ಗೊತ್ತಾಗುತ್ತೆ? ಫಸ್ಟ್ ನಮ್ಮದು ಮೊಮೆಂಟಮ್. ಮೊಮೆಂಟಮ್ ಅಂತಂದರೆ ನಾವು ವಾಕ್ ಮಾಡ್ತಾ ಇರ್ತೀವಿ ಅಥವಾ ಮನೇಲಿ ತಿರುಗಾಡ್ತಾ ಇರ್ತೀವಿ, ನಾವು ಕೈಕಾಲುಗಳನ್ನು ಆಡಿಸುವಂತಹ ಮೊಮೆಂಟಮ್ ನಮ್ಮ ದೇಹಕ್ಕೆ ಸಾಕಾಗಿದೆಯಾ, ಕಡಿಮೆ ಇದೆಯಾ? ಒಂದು ಸತಿ ಏನು ಮಾಡ್ತೀವಿ, ನಾವು ನಿಧಾನ ಕೆಲ ಮನೆ ಕೆಲಸ ಎಲ್ಲ ಮಾಡ್ತಾ ಇರ್ತೀವಿ, ಆದರೆ ದೇಹಕ್ಕೆ ಶಕ್ತಿ ಕೊಟ್ಟಿರಲ್ಲ. ಸುಮ್ಮನೆ ಅಲ್ಲಿದ್ದನ್ನು ಇಲ್ಲೇ ತಟ್ತೀವಿ, ಇಲ್ಲಿದ್ದನ್ನು ಅಲ್ಲೇ ತಟ್ತೀವಿ. ಅಂದರೆ ಬಾಡಿ ಮೊಮೆಂಟಮ್ ಅದು ತೋರಿಸುತ್ತೆ ಗೆಳೆಯರೆ. ಪರ್ಸಂಟೇಜಲ್ಲಿ ಶೇಕಡಾವಾರು ಕೂಡ ತೋರಿಸುತ್ತೆ, ಚಿತ್ರದಲ್ಲೂ ಕೂಡ ತೋರಿಸುತ್ತೆ. ಒಬ್ಬ ವ್ಯಕ್ತಿ ಕರೆಕ್ಟಾಗಿ ಕೈಕಾಲುಗಳನ್ನು ಆಡಿಸ್ತಾ ಇದ್ದಾನೆ, ಅವನ ಒಂದು ಆ್ಯಕ್ಟಿವಿಟೀಸ್ ಕರೆಕ್ಟಾಗಿದೆಯಾ ಇಲ್ವಾ ಅನ್ನೋ ತೋರಿಸುತ್ತೆ. ಅದು ಮೊಮೆಂಟಮ್. ನೆಕ್ಸ್ಟು ಆಹಾರ, ಅವನು ತಗೊಳ್ಳೋಂತಹ ಆಹಾರ ಇಷ್ಟು ಅಕ್ಯುಮುಲೇಟ್ ಆಗ್ತಾ ಇದೆ ದೇಹದಲ್ಲಿ. ಅವನು ಒಂದು kg ಅರ್ಧ kg ಅನ್ನ ತಿನ್ಬೋದು, ಆದರೆ ರಕ್ತಗತ ಆಗ್ತಾ ಇರೋದು ಎಷ್ಟು, ವೇಸ್ಟ್ ಎಷ್ಟಾಗ್ತಾ ಇದೆ, ಅದು ಕೂಡ ರಿಪೋರ್ಟ್ ಬರುತ್ತೆ ಬಂಧುಗಳೇ. ಆಮೇಲೆ ರೆಸ್ಟ್ಲೆಸ್ನೆಸ್. ಒಬ್ಬ ಮನುಷ್ಯ ನಾವು ಅಂದ್ಕೊಂಡಿರ್ತೀವಿ ರಾತ್ರಿ 10 ಗಂಟೆ ಮಲಗಿ 7 ಗಂಟೆಗೆ ಎದ್ದಿರ್ತಾನೆ. ಗಡಿಯಾರದ ಪ್ರಕಾರ 10 ಗಂಟೆಗೆ ಮಲಗಿ 7 ಗಂಟೆ ಎದ್ದಿರ್ತಾನೆ. ಸಾಕಾದು ಇಲ್ಲ. ನಾವು ಡಾಕ್ಟರ್ ಹತ್ರ ಹೇಳ್ಬೇಕಾದ್ರೆ, ಅಯ್ಯೋ ನಾನು 10ರಿಂದ 7 ಗಂಟೆ ಮಲಗಿದ್ದೆ ಡಾಕ್ಟ್ರೆ, ಆದರೂ ಕಣ್ಣೆಲ್ಲ ಉರಿ ಬರ್ತಾಯಿದೆ, ಕಣ್ಣೆಲ್ಲ ರಿಂಗ್ ಬರ್ತಾಯಿದೆ, ಸುಸ್ತು ಸುಸ್ತು ಅಂತ ಹೇಳ್ತಾನೆ. ಈ ರಿಪೋರ್ಟ್ ಎಷ್ಟು ಚೆನ್ನಾಗಿ ಕೊಡುತ್ತೆ ಅಂದರೆ, ರೆಸ್ಟ್ಲೆಸ್ನೆಸ್ ಅಂದರೆ ಎಷ್ಟು ಸಮಯ ಕಾಲ ಆ ಮನುಷ್ಯ ರೆಸ್ಟ್ ಇರೋದಿಲ್ಲ ಅವನಿಗೆ. ಅಂದರೆ ಮಲಗಿದ್ರೂ ಕೂಡ ಅವನು ಹೊರಳಾಡ್ತಾ ಇರ್ತಾನೆ, ದೀರ್ಘವಾಗಿ ನಿದ್ರೆ ಮಾಡಿರೋದಿಲ್ಲ. ಅದನ್ನು ವಿತ್ ಪರ್ಸಂಟೇಜ್ ತೋರಿಸುತ್ತೆ ಗೆಳೆಯರೆ. ಆಮೇಲೆ ನೆಕ್ಸ್ಟ್ ಏನು, ಎಲಿಮಿನೇಷನ್. ಎಲಿಮಿನೇಷನ್ ಅಂದ್ರೇನು? ನಮ್ಮ ದೇಹದಲ್ಲಿ ಆಹಾರ ತೊಗೊಂಡಂತಹ ಆಹಾರ ಪಚನಕ್ರಿಯೆ ಆಗಿ ದೇಹದಿಂದ ಹೊರಗಡೆ ಹೋಗೋದು. ಎಲಿಮಿನೇಷನ್ ಎಷ್ಟಾಗ್ತಾ ಇದೆ ಅದು ಕೂಡ ತೋರಿಸುತ್ತೆ ಪರ್ಸೆಂಟೇಜಲ್ಲಿ. ಕರೆಕ್ಟಾಗಿ ಹೋಗ್ತಾ ಇದೆಯಾ, ಕಡಿಮೆ ಹೋಗ್ತಾ ಇದೆಯಾ, ಚಿತ್ರ ಕೂಡ ಇದೆ, ಗ್ರಾಫ್ ಇದೆ, ಪರ್ಸೆಂಟೇಜ್ ಇದೆ. ಇದು ಒಂದು ಮುಖ ಆದರೆ ಇನ್ನೊಂದು ಮುಖ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಎಲಿಮಿನೇಷನ್ ಬರೀ ದೇಹದಿಂದ ಕಸ ಹೊರಗಡೆ ಹೋಗೋದಷ್ಟೇ ಅಲ್ಲ ಗೆಳೆಯರೆ, ಮಾನಸಿಕವಾಗಿ ಕೂಡ ಇದು ತೋರಿಸುತ್ತೆ. ದೈಹಿಕ ಮತ್ತು ಮಾನಸಿಕ, ಆಧ್ಯಾತ್ಮಿಕ 3 ಲೇಯರ್ಗಳಲ್ಲಿ ಇದರಲ್ಲಿ ರಿಪೋರ್ಟ್ಗಳು ಬರೋಕ್ಕೆ ಶುರು ಆಗುತ್ತೆ. ಹಾಗಾದ್ರೆ ಏನು ಎಲಿಮಿನೇಷನ್ ಆಧ್ಯಾತ್ಮಿಕ ಅಥವಾ ಮಾನಸಿಕ ಅಂದರೆ, ಒಬ್ಬ ಮನುಷ್ಯ ಇರ್ತಾನೆ, ಅವನು ಇನ್ನೊಬ್ರಿಗೆ ಶೇರೇ ಮಾಡ್ಕೊಳ್ಳಲ್ಲ, ವಿಷಯಗಳನ್ನು ಹಂಚ್ಕೊಳ್ಳೋದಿಲ್ಲ, ಎಲ್ಲ ತನ್ನ ಮನಸ್ಸಿನಲ್ಲೇ ಕೂಡಿಟ್ಕೊಂಡಿರ್ತಾನೆ. ಒಂಥರ ಗೂಬೆ ಅಂತ ಹೇಳ್ತಿರ್ತೀವಿ ನಾವು, ಒಂಥರ ಗೂಬೆ ಥರ ಸುಮ್ಮನೆ ಕೂತಿರೋದು, ಯಾರ ಹತ್ರ ಮಾತಾಡಲ್ಲ, ಬೈತಾ ಇರ್ತೀವಿ ಮನೆಯಲ್ಲಿ ನಾವು. ಆ ಸ್ವಭಾವನ ಯಾರು ಹೇಳೋಕ್ಕಾಗೋದಿಲ್ಲ. ಯಾವ ಡಾಕ್ಟ್ರು ಕೂಡ ಸ್ಕ್ಯಾನಿಂಗ್ ಇರಲಿಲ್ಲ. ಈ ಸ್ಕ್ಯಾನಿಂಗಲ್ಲಿ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತಂತಂದರೆ, ಆ ಮನುಷ್ಯ ವಿಷಯನ ಮನಸ್ಸಲ್ಲೇ ಇಟ್ಕೋತಾನ ಅಥವಾ ಹೊರಗಡೆ ಹೇಳ್ತಾನ ಇಲ್ವಾ, ಅದು ಕೂಡ ಗೊತ್ತಾಗುತ್ತೆ ಗೆಳೆಯರೆ ಎಲಿಮಿನೇಷನ್ನಲ್ಲಿ. ಫುಡ್ಡಲ್ಲೂ ಕೂಡ ಅಷ್ಟೇ, ತುಂಬ ತಿಂತಾನೆ ಅಂತಂದ್ರೆ ಅರ್ಥೇನೋ, ಬರೀ ಆಹಾರ ತಿನ್ನೋದು ಒಂದೇ ಅಲ್ಲ, ವಿಷಯಗಳನ್ನು ಅಷ್ಟೇ ಎಲ್ಲ ಗ್ರಹಿಸ್ತಾನೆ. ಅರ್ತ್ ಕ್ವಾಲಿಟಿ ಅಂತಂದರೆ ಏನು, ಭೂತತ್ವ, ಭೂಮಿಯ ಗುಣ ಏನು, ಎಲ್ಲವನ್ನ ಹಿಡಿದಿಟ್ಕೊಳ್ಳುತ್ತಷ್ಟೇ ವಿನಃ ಕೆಳಗೆ ಬಿಡೋದಿಲ್ಲ. ಹಾಗೆ ಎಲ್ಲವನ್ನು ತಿಂತಾನೆ, ಡೈಜೆಸ್ಟ್ ಆಗೋದಿಲ್ಲ, ಅವನು ದಪ್ಪ ದಪ್ಪ ಆಗ್ತಾ ಹೋಗ್ತಿರ್ತಾನೆ, ದೇಹ ಭಾರ ಆಗ್ತಾ ಹೋಗ್ತಿರುತ್ತೆ. ಅದರ ಪರಿಣಾಮ ಏನಾಗ್ತಾ ಹೋಗುತ್ತೆ, ಅನಾರೋಗ್ಯ ಬರ್ತಾ ಇರುತ್ತೆ ಬಂಧುಗಳೇ. ಈ ತರಹ ಒಂದು ರಿಪೋರ್ಟು ನಿಮಗೆ ಬರುತ್ತೆ, 7 ಪೇಜಿನ ರಿಪೋರ್ಟು. ಅಷ್ಟೇ ಅಲ್ಲದೆ ಬಹಳ ಇಂಪಾರ್ಟೆಂಟ್ ಅಂತಂದರೆ 21 ತರಹದ ನಮ್ಮ ದೇಹದ ವಿವಿಧ ಭಾಗಗಳ ಒಂದು ಚಲನೆಗಳನ್ನು ಲೆಕ್ಕಕ್ಕೆ ತಗೊಂಡು ಮಾನಸಿಕ ಕ್ರಿಯೆ ಹೇಗಿರುತ್ತೆ ನಮ್ಮ ಮನಸ್ಸಿನ ಮೇಲೆ, 21 ತರಹ ಮಾನಸಿಕ ಒಂದು ಸಿಸ್ಟಮ್ ಇದೆ ನಮ್ಮ ದೇಹದಲ್ಲಿ. ಒಂದು 2 ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ರಿಪೋರ್ಟ್ಗಳಲ್ಲಿ ನೀವು ನೋಡ್ಕೋಬೋದು, ಕ್ಲೀನಾಗಿ ಅದು ತೋರಿಸ್ತೀವಿ ನಾವು ಅದರಲ್ಲಿ ಒಂದೊಂದು ಕೂಡ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಫಾರ್ ಎಕ್ಸಾಂಪಲ್, ಸ್ಪೈರಲ್ ಥಾಟ್. ಯಾವುದೋ ವ್ಯಕ್ತಿಗೆ ಮಾಡಿದಾಗ ಸ್ಪೈರಲ್ ಥಾಟು ಹೈಲೈಟ್ ಆಯಿತು ಅಂತ ಇಟ್ಕೊಳ್ಳಿ. ಏನು ಸ್ಪೈರಲ್ ಥಾಟು ಬೇಕಾ ನೋಡಿ, ಎಷ್ಟೋ ಜನ ನೀವು ನೋಡಿರ್ತೀರ ಅಕ್ಕಪಕ್ಕಗಳಲ್ಲಿ ಹಿಂದೆ ನಡೆದಂತಹ ಘಟನೆಗಳನ್ನೇ ಪುನಃ ಪುನಃ ಹೇಳ್ತಾ ಹೋಗ್ತಿರ್ತಾರೆ. ಅಯ್ಯೋ ಅವತ್ತು ಹಾಗೋಯ್ತು, ಇವತ್ತು ಹೀಗಾಗೋಯ್ತು, ಬರೀ ಹಳೆದೇನೆ, ಮುಂದಿನ ಬಗ್ಗೆ ಮಾತಾಡೋದೇ ಇಲ್ಲ. ಇನ್ನು ಕೆಲವರು ಇರ್ತಾರೆ ಸ್ಟ್ರೈಟ್ ಥಾಟ್ ಅಂತ. ಸ್ಟ್ರೈಟ್ ಅಂತಂದರೆ ಎದ್ದು ಬಂದು ಎದೆ ಹೊಡೆಯೋದು ಅಂತ ಹೇಳಲ್ವಾ, ಹಾಗೆ ಏನಿಲ್ಲ, ನಿನ್ನ ಕಂಡ್ರೆ ಆಗೋದಿಲ್ಲ, ನೀ ಎದ್ದು ಹೋಗ್ಬಿಡು, ನೀ ಬಾಯ್ ಸ್ಮೆಲ್ ಬರ್ತಾ ಇದ್ದೆ, ನನ್ನ ಮುಂದೆ ಕೂತ್ಕೋಬೇಡ, ಹೋಗು, ನೀನು ನೋವಾಗುತ್ತೋ ಬೇಜಾರಾಗುತ್ತೋ ಯೋಚನೆ ಮಾಡಲ್ಲ, ತಕ್ಷಣವೇ ಹೇಳ್ಬಿಡ್ತಾರೆ. ಇನ್ನು ಕೆಲವರಿಗೆ ಡಿಪ್ ಥಾಟ್ ಅಂತ ಬರುತ್ತೆ, ಡಿಪ್ರೆಷನ್ ಥಾಟ್ ಅಂತಹದ್ದು ತುಂಬ ಡೇಂಜರ್. ಇದರಲ್ಲಿ ತಪ್ಪು ಸರಿ ಪ್ರಶ್ನೆ ಬರಲ್ಲ, ನಮ್ಮ ದೇಹದ ಸ್ಥಿತಿಯನ್ನು ಅದು ಕಂಪ್ಲೀಟ್ ತೋರಿಸುತ್ತೆ. ಎಷ್ಟು ಆಶ್ಚರ್ಯ ಅಲ್ವಾ? ಡಿಪ್ ಥಾಟ್ ಅಂತ ಬಂದುಬಿಟ್ರೆ ನಮ್ಗೆ ಕ್ಲೀನಾಗಿ ಆ ಮನುಷ್ಯನಿಗೆ ಮಾನಸಿಕವಾಗಿ ಸಂಬಂಧಪಟ್ಟಂತಹ ಡಿಪ್ರೆಷನ್ ಇದೆ, ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತಹ ಬಹಳ ಈಸಿಯಾಗಿ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಯಾನ್ಸ್ ಅಂತಹ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗಿ ಭಯಂಕರವಾದಂತಹ ವಾತಾವರಣ, ಆ ಎನ್ವಿರಾನ್ಮೆಂಟ್ ಅವೆಲ್ಲ ತಪ್ಪಿಸ್ಕೋಬೋದು ನಾವು. ನಿಮ್ಯಾನ್ಸ್ ಒಳ್ಳೆಯದೇ ಬೇಕು, ಯಾಕೆಂದರೆ ನಾವೇ ಕಂಡುಹಿಡಿದಿರುವಂತಹ ವಿದ್ಯೆಗಳದು, ಡಾಕ್ಟ್ರುಗಳು ಎಲ್ಲ ನಮ್ಮ ಅಣ್ಣ ತಮ್ಮಂದಿರಗಳೇ ಇರೋದು. ಆದರೆ ಒಂದು ಬಯಾಸ್ ಇರುತ್ತೆ ನಮ್ಮ ಸೊಸೈಟಿನಲ್ಲಿ, ಓ ನಿಮ್ಯಾನ್ಸ್ಗೆ ಹೋಗಿ ಬಂದ್ಬಿಟ್ಟ, ಅವ್ನಿಗೆ ಹುಚ್ಚ, ಹಾಗೆ ಹೀಗೆ ಅಂತ. ಆ ಒಂದು ಪರಿಕಲ್ಪನೆಯನ್ನು ಹೋಗಲಾಡ್ಸೋಕ್ಕಾಗೋದಿಲ್ಲ. ಜನರು ಆ ನಾಲೆಡ್ಜ್ ಬೆಳೀತಾ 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 ಅದು ಕೂಡ ಸಹಜವಾಗಿ ನಾವು ಹೇರ್ ಕಟ್ಟಿಂಗ್ ಸೆಲೂನ್ಗೆ ಹೋಗಿ ಬಂದಂಗೆ ಡಾಕ್ಟರ್ ಹತ್ರ ಹೋಗಿ ಬರಬೇಕು, ಆ ಒಂದು ಮಟ್ಟ ಬರೋದು ಕಷ್ಟ. ಯಾಕೆ ನಾವು ಬಾಯಲ್ಲಿ ಕೆಲವೊಂದು ಕಲ್ಪನೆಗಳು ಹೇಳ್ಬೋದು. ಈ ಕೋಟ್ಯಾಂತರ ಜನ ಇರುವಂತಹ ಈ ಪ್ರಪಂಚದಲ್ಲಿ ಎಲ್ಲರ ಮನಸ್ಥಿತಿ ಒಂದೇ ಥರ ಇರಲ್ಲ ಬಂಧುಗಳೇ. ಯಾಕಂದರೆ ಒಬ್ಬೊಬ್ಬರ ಆತ್ಮಗಳು ಕೂಡ ಬೇರೆ ಬೇರೆ ಲಯಗಳಲ್ಲಿ, ಬೇರೆ ಬೇರೆ ಫ್ರೀಕ್ವೆನ್ಸಿಗಳಲ್ಲಿ ವರ್ಕ್ ಆಗ್ತಾ ಇರುತ್ತೆ. ನಾವು ಎಲ್ಲ ಒಂದು ಯಾವುದೋ ಒಂದು ಒಳ್ಳೆಯ ವಿಷಯ ಅಂತ ಕಂಡ್ರೆ ತಕ್ಷಣಕ್ಕೆ ಅಷ್ಟೇ ಸಮಾನಾಂತರದ ಕ್ವಾಂಟಿಟಿ ಇರುವಂತಹ ಜನಗಳು ಅದನ್ನು ವಿರೋಧಿಸ್ತಾ ಇರ್ತಾರೆ. ಯಾರೋ ಒಬ್ಬರು ಬಾಳೆಹಣ್ಣು ತುಂಬ ಒಳ್ಳೇದು ಅಂತಂದರೆ ಇನ್ನಷ್ಟು ಜನ ಅಷ್ಟೇ ಜನ ಕೆಟ್ಟದು ಅಂತ ಹೇಳ್ತಾರೆ. ಇತ್ತೀಚೆಗೆ ನಾನು ಟಿವಿನಲ್ಲಿ ನೋಡ್ತಿರೋ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೆ. ಗ್ರಹಣ, ಸೂರ್ಯಗ್ರಹಣ ಟೈಮಲ್ಲಿ ಹುಬ್ಬಳ್ಳಿ ಒಂದು ಜಾಗದಲ್ಲಿ ಮತ್ತು ಹೊನ್ನಾವರ ಆ ಕಡೆಯಲ್ಲಿ ಒಂದು ತಾಮ್ರದ ತಟ್ಟೆ ಒಳಗಡೆ ನೀರು ಹಾಕಿ ಒಂದು ದೊಡ್ಡ ಕಂಬವನ್ನು ನಿಲ್ಲಿಸಿರ್ತಾರೆ, ಒನಕೆಯನ್ನು. ಇಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ಟಿವಿ ರೆಕಾರ್ಡಿಂಗಲ್ಲಿ ಅಂತಂದರೆ ಲೈವ್ ಶೋ ಅದು ಕಂಪ್ಲೀಟ್. ಅದು ಸೂರ್ಯಗ್ರಹಣ ಹಿಡಿದಾಗ ಕ್ಲೀನಾಗಿ ಸಮಾನಾಂತರವಾಗಿ ಆ ಒಂದು ಕೋಲು ನಿಂತ್ಕೊಂಡಿದೆ. ಗ್ರಹಣ ಬಿಟ್ಟ ತಕ್ಷಣ ಕೆಳಗೆ ಬಿದ್ದಿದೆ. ಅದನ್ನು ನಾವು ಎಲ್ಲರೂ ಆಶ್ಚರ್ಯ ಪಡಬೇಕು, ಯಾಕಂದರೆ ಅದರ ಹಿನ್ನೆಲೆ ಏನಿದೆ ಅದನ್ನು ವೈಜ್ಞಾನಿಕವಾಗಿ ನಾವು ಪರಿಶೀಲನೆ ಮಾಡಬೇಕು. ಅದೇ ಟಿವಿಯ ಕೆಳಭಾಗದಲ್ಲಿ ಒಂದು ಸ್ಕ್ರಾಲ್ ಓಡ್ತಾ ಇದೆ ಕಂಪ್ಲೀಟು. ಯಾವುದೋ ಒಂದು ವರ್ಗದ ಜನ ಗ್ರಹಣದ ಟೈಮ್ನಲ್ಲೇ ನಾನ್ ವೆಜ್ ಬಾಡೂಟವನ್ನು ಮಾಡಿ ಆಶ್ಚರ್ಯವನ್ನು ಖುಷಿಯನ್ನು ಪಟ್ಟರು. ಎಷ್ಟು ವೈರುಧ್ಯವಾಗಿದೆ ನೋಡಿ. ಯಾಕಂದರೆ ಒಂದು ಕಡೆ ಗ್ರಹಣದಲ್ಲ ನಡೀತಿರುವಂತಹ ವಿಷಯವನ್ನು ಅದೇ ಟಿವಿನವರು ಆಶ್ಚರ್ಯಕರವಾಗಿ ತೋರಿಸ್ತಾ ಇದ್ದಾರೆ. ಅದೇ ಸ್ಕ್ರಾಲ್ನಲ್ಲಿ ಕೆಳಭಾಗದಲ್ಲಿ ಕೆಲವು ಜನ ಒಂದು ರೀತಿಯ ವೈಚಾರಿಕತೆಯನ್ನು ಬಹಳ ಮುಂದುವರೆದಿರುವ ಒಂದು ಪರಿಕಲ್ಪನೆಯಿಂದ ಅದೇ ಸಮಯದಲ್ಲೇ ಬಾಡೂಟ ಮಾಡಿ ತಮ್ಮ ಹೆಚ್ಚುಗಾರಿಕೆಯನ್ನು ಮೆರೆಸ್ತಾ ಇದ್ದಾರೆ. ನಾವು ಸುಮ್ಮನೆ ನೋಡಿದಾಗ ಆ ಬಾಡೂಟ ಮಾಡಿದವನು ತಪ್ಪು ಅನ್ಬೋದು, ಅಥವಾ ಆ ಕೋಲ್ ನಿಂತಿರೋದನ್ನು ತಪ್ಪು ಅನ್ಬೋದು. ಆದರೆ ಬಂಧುಗಳೇ, ಯಾವ್ದನ್ನ ಪದೇ ಪದೇ ಹೇಳ್ತಾ ಇರ್ತೀನಿ, ಇವತ್ತಿನ ಒಂದು ಏನು ಮೂಢನಂಬಿಕೆ ಇದೆಯಲ್ಲ, ನಾಳೆ ಒಂದು ವೈಜ್ಞಾನಿಕ ಇನ್ವೆನ್ಷನ್ಗೆ ತಳಹದಿ ಆಗತ್ತೆ. ನಮ್ಮ ದೃಷ್ಟಿ ಯಾವಾಗಲೂ ವೈಜ್ಞಾನಿಕವಾಗಿರಬೇಕು. ಬರೀ ಬಾಡೂಟ ಮಾಡೋದಾಗಲಿ ಅಥವಾ ಕೋಲ್ ನಿಲ್ಲಿಸೋದು ಅಲ್ಲ ಮುಖ್ಯ. ಹಾಗಾದರೆ ಯಾತಕ್ಕೆ ಒಂದು ಸತಿ ಇವಾಗ ನಮ್ಮ ಬಲ್ಪನ್ನು ನಮ್ಮ ವಿಜ್ಞಾನಿಗಳು ಕಂಡುಹಿಡಿದ್ರು. ಆವಾಗ 99 ಸಲ ಫೇಲ್ಯೂರ್ ಆದರೂ ಕೂಡ ಒಂದು ಸತಿ ಆ ಬಲ್ಪನ್ನು ಇನ್ವೆನ್ಷನ್ ಮಾಡಿದಾಗ ಸಕ್ಸಸ್ ಆಗೋಯ್ತು. ಇಲ್ಲಿ 99 ಸಲ ಫೇಲ್ಯೂರ್ ಆಗೋದು ಲೆಕ್ಕಕ್ಕೆ ಬರಲ್ಲ ಬಂಧುಗಳೇ. ಒಂದು ಸಲ ಕ್ಲಿಕ್ ಆದಮೇಲೆ ಹಾಗಾದ್ರೆ ಒಂದು ಸತಿ ತಾನೇ ಯಾಕೆ ಕ್ಲಿಕ್ ಆಯಿತು, ಅದನ್ನು ವಿಜ್ಞಾನಿಗಳು ಅನ್ವೇಷಣೆ ಮಾಡಬೇಕು, ಮಾಡ್ತಾ ಇದ್ದಾರೆ. ಅದೇ ತರಹ ಆ ಗ್ರಹಣ ಕಾಲದಲ್ಲಿ ಆ ಒಂದು ಕಂಬ ಹೇಗೆ ನಿಲ್ತು ಅದು ನಮಗೆ ಮುಖ್ಯವಾಗುತ್ತೆ ವಿನಃ ಮಿಕ್ಕಿದ ಯಾವುದು ಮುಖ್ಯ ಆಗೋದಿಲ್ಲ. ಆದ್ದರಿಂದ ಜನರ ಮನಸ್ಥಿತಿಯನ್ನು ನಾವು ಚೇಂಜ್ ಮಾಡಬೇಕಾಗಿಲ್ಲ, ಮಾಡೋಕ್ಕಾಗೋದೂ ಇಲ್ಲ. ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಯಾಕಂದರೆ ಪ್ರತಿ ಕಾಲದಲ್ಲೂ ಕೂಡ ರಾಕ್ಷಸರು ದಾನವರು ಇದ್ದಂಗೆ ಎಲ್ಲ ಥರ ಜನ ಇದ್ದೇ ಇರ್ತಾರೆ. ಪ್ರತಿ ಸಲ 10 ಜನ ಫಾರ್ ಇದ್ದಾಗ 10 ಜನ ಎಗೇನ್ಸ್ಟ್ ಇದ್ದೇ ಇರ್ತಾರೆ. ಇವಾಗ ಎಲ್ಲ ಈ ಸಂಘರ್ಷದ ಮಧ್ಯದಲ್ಲೇ ನಾವು ಇದ್ದು ಜಯಿಸಬೇಕು. ಜೊತೆಗೆ ನಮ್ಮ ಕಲ್ಪನೆಗಳನ್ನು, ನಮ್ಮ ಆರೋಗ್ಯಗಳನ್ನು ನಾವು ಸುಧಾರಣೆ ಮಾಡ್ಕೋಬೇಕಾಗಿದೆ.